ನಮಸ್ಕಾರ ಸ್ನೇಹಿತರೆ, Krushi Baduku two double four YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಆ, ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಬೆಲೆ ಯಾವ ಥರ ಇದೆ ಅಂತೇಳಿ ಆ, ಒಂದಿಷ್ಟು ರೈತರಿಗೆ ಖುಷಿಯ ವಿಚಾರ ಅಂತ ಅನ್ಕೋಬೋದು. ಯಾಕಂದರೆ ಶುಂಠಿ ಬೆಲೆ ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟನ್ನು ಬೆಲೆ ಕಂಡದ ಅಂತೇಳಿ, ಮೊದಲಿಗೆ ಒಂದು ಹಾಸನ, ಬೆಂಗಳೂರು, ಮೈಸೂರು, ಪಿರಿಯಾಪಟ್ಟಣ, ಬೇಲೂರು, ಹಾವೇರಿ, ಹಾಗೆ ಮುಂಡಗೋಡು, ಆ, ಈ ಒಂದು ಆ, ಒಂದು ಮಾರ್ಕೆಟಲ್ಲಿ ಇವತ್ತಿನ ಒಂದು ಬೆಲೆ ಯಾವ ಥರ ಇದೆ ಅಂತೇಳಿ ಕಂಪ್ಲೀಟಾಗಿ ಒಂದಿಷ್ಟು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಆದಷ್ಟು ಒಂದು ಪೂರ್ತಿಯಾಗಿ ನೋಡಿ, ಯಾರೂ ಸ್ವಲ್ಪ ಸ್ಕ್ರಿಪ್ಟ್ ಮಾಡಬೇಡಿ, ಅಂದರೆ ಮುಂದೆ ಓಡಿಸಿ ಓಡಿಸಿ ನೋಡಬೇಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋಗಳು ಹಾಗೆ ನೋಡ್ತಾಯಿದ್ರಿ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋಗಳು ನೋಡಿ. ಡೈಲಿ ಇದೇ ಥರ ಅಪ್ಡೇಟ್ಗಳನ್ನ ಶುಂಠಿಗೆ ಮತ್ತು ಈರುಳ್ಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ಮೊದಲಿಗೆ ಇವತ್ತಿನ ಒಂದು ಮಾರ್ಕೆಟನ್ನು ಆರಂಭ ಮಾಡೋಣ ಸ್ನೇಹಿತರೆ. ಹಾಸನಲ್ಲಿ, ಹಾಸನ ಒಂದು ಡಿಸ್ಟಿಕಲ್ಲಿ ಯಾವ ಇವತ್ತಿನ ಒಂದು ಮಾರ್ಕೆಟಲ್ಲಿ ಯಾವ ಒಂದು ಆ, ಶುಂಠಿ ಯಾವ ಒಂದು ಬೆಲೆ ಕಂಡದ ಅಂತೇಳಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ಒಂದು ರೇಗುಡಿ ಶುಂಠಿ ಸ್ನೇಹಿತರೆ, ಆ, ಹೊಸ ಶುಂಠಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಆ, ಏನಪ್ಪ ಆಗ್ತದೆ ಅಂತಂದರೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ಮೂರು ಸಾವಿರ ರೂಪಾಯಿ ತನಕ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು. ಚೆನ್ನಾಗಿರುವಂಥ ಒಂದಿಷ್ಟು ಶುಂಠಿ ಇದ್ದರೆ ಮೂರು ಸಾವಿರ ರೂಪಾಯಿವರೆಗೂ ಇವತ್ತಿನ ಒಂದು ಆ, ಹಾಸನ ಡಿಸ್ಟಿಕಲ್ಲಿ ಒಂದು ಬೆಲೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ, ಹಾಸನ ಮಾರ್ಕೆಟಲ್ಲಿ. ಹಾಗೆ ಹಿಮಾಚಲ ನೋಡೋದ ಸ್ನೇಹಿತರೆ, ಹಿಮಾಚಲ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಅಲ್ಲಿ ಕೂಡ ಒಂದು ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರದ ಒಂದುನೂರು ರೂಪಾಯಿ ತನಕ ಒಂದು ಹಿಮಾಚಲ ಶುಂಠಿ ಆ ಒಂದು ದರ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಕೂಡ ಇವತ್ತು ಸ್ವಲ್ಪ ಏರಿಕೆ ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾವೇರಿ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಹಾವೇರಿಯಲ್ಲಿ ರೇಗುಡಿ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ವಾಷಿಂಗ್ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಒಂದು ಹಿಮ ರೇಗುಡಿ ಶುಂಠಿ ದರ ಕಂಡದ ಅಂತ ಹೇಳ್ಬೋದು. ಹಾಗೆ ಹಿಮಾಚಲ ಶುಂಠಿ ನೋಡೋದು ಸ್ನೇಹಿತರೆ, ಹಿಮಾಚಲ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಹಿಮಾಚಲದಲ್ಲಿ. ಆ, ಅಲ್ಲಿ ಕೂಡ ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ ಒಂದು ಶುಂಠಿ ದರ. ಹಾಗೆ ಮೈಸೂರು ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಮೈಸೂರಲ್ಲಿ ಇವತ್ತು ರೇಗುಡಿ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಆ, ರೇಗುಡಿ ಶುಂಠಿ ನಡೀತಾ ಇದೆ. ಅವರು ಪ್ರತಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ. ಹಾಗೆ ಶಿವಮೊಗ್ಗ ನೋಡೋದು ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಕೂಡ ಇವತ್ತು ವಾಷಿಂಗ್ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಶುಂಠಿ ದರ ನಡೀತಾ ಇದೆ, ವಾಷಿಂಗ್ ಶುಂಠಿ, ಹೊಸ ಶುಂಠಿ. ಹಾಗೆ ಹಿಮಾಚಲ ನೋಡೋದು ಸ್ನೇಹಿತರೆ, ಹಿಮಾಚಲ ಅಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಒಂದು ಹಿಮಾಚಲ ಶುಂಠಿ ನಡೀತಾ ಇದೆ. ಒಂದು ಅಲ್ಲಿ ಸ್ವಲ್ಪ ಹಿಮಾಚಲ ಶುಂಠಿ ಅಥವಾ ಒಂದು ರೇಗುಡಿ ಶುಂಠಿ ಎರಡೂ ಸ್ವಲ್ಪ ಬೆಲೆ ಏರಿಕೆ ಕಂಡದಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮುಂಡಗೋಡದಲ್ಲಿ ನೋಡೋದಾದರೆ ಮುಂಡಗೋಡದಲ್ಲಿ ಕೂಡ ಇವತ್ತು ವಾ ರೇಗುಡಿ ಶುಂಠಿ ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ರೇಗುಡಿ ಶುಂಠಿ ನಡೀತಾ ಇದೆ. ಹಾಗೆ ಹಿಮಾಚಲ ನೋಡೋದಾದ ಸ್ನೇಹಿತರೆ, ಹಿಮಾಚಲ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಹಿಮಾಚಲ ಶುಂಠಿ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೇಲೂರು ಮಾರ್ಕೆಟ್ ನೋಡೋದಾದರೆ ಬೇಲೂರಲ್ಲಿ ಇವತ್ತು ವಾಷಿಂಗ್ ಶುಂಠಿ, ರೇಗುಡಿ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಹಾಗೆ ಬೆಂಗಳೂರು ನೋಡೋದಾದರೆ ಬೆಂಗಳೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರದ ಒಂದುನೂರು ರೂಪಾಯಿ ತನಕ ಒಂದು ಬೆಂಗಳೂರು ಮಾರ್ಕೆಟಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಅಲ್ಲಿ ಕೂಡ ಒಂದು ಭರ್ಜರಿಯಾಗಿ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಹುಣಸೂರಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಹುಣಸೂರಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಒಂದು ರೇಗುಡಿ ಶುಂಠಿ ನಡೀತಾ ಇದೆ ಅಂತ ಹೇಳ್ಬೋದು. ಅಲ್ಲಿ ಸ್ವಲ್ಪ ಚೆನ್ನಾಗಿರುವಂಥ ಶುಂಠಿಗೆ ಬೆಲೆ ಕಂಡದಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶಿಕಾರಿಪುರ ನೋಡೋದಾದರೆ ಶಿಕಾರಿಪುರಲ್ಲೂ ಕೂಡ ಇವತ್ತು ರೇಗುಡಿ ಶುಂಠಿ ಎರಡು ಸಾವಿರದ ಐದುನೂರಿಂದ ಎರಡು ಸಾವಿರದ ಆರುನೂರು ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಒಂದು ರೇಗುಡಿ ಶುಂಠಿ ನಡೀತಾ ಇದೆ. ಹಾಗೆ ಹಿಮಾಚಲ ನೋಡೋದಾದ್ರೆ ಸ್ನೇಹಿತರೆ, ಹಿಮಾಚಲ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಹಿಮಾಚಲ ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಗ್ಗಾಂವ್ ಮಾರ್ಕೆಟ್ ನೋಡೋದಾದರೆ ಶಿಗ್ಗಾಂವಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೆ ಒಂದು ರೇಗುಡಿ ಶುಂಠಿ ಒಂದು ಮಾರ್ಕೆಟ್ ಆಗ್ತಾಯಿದೆ. ಹಾಗೆ ಹಿಮಾಚಲ ನೋಡೋದಾದರೆ ಹಿಮಾಚಲ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಹಿಮಾಚಲ ಶುಂಠಿ ನಡೀತಾ ಇದೆ. ಹಾಗೆ ಸಿರ್ಸಿ ಮಾರ್ಕೆಟ್ ನೋಡೋದಾದರೆ ಸಿರ್ಸಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ರೇಗುಡಿ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಒಂದು ಸಿರ್ಸಿ ಮಾರ್ಕೆಟ್ ನಡೀತಾ ಇದೆ. ಹಾಗೆ ಅಲ್ಲಿ ಕೂಡ ಹಿಮಾಚಲ ಶುಂಠಿ ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ.